ಹಾಂ
ನಮ್ಮ ಹೆಸರು ಕಮಲಾಕರ್ ಅಂತ.
ಹಾಂ ಅಲ್ಲ ಅತ್ತಿ, ಇದು ಯಾವ ಊರಿದು?
ಹತ್ಬೋದಾ? ಇದು ಬಿಜಿಕೆರೆ.
ಯಾವುದು?
ಬಿಜಿಕೆರೆ, ಬಿಜಿಕೆರೆ.
ಏನಿಲ್ಲಿ ಫೇಮಸ್ಸು ನಿಮ್ಮ ತೋಟದಲ್ಲಿ?
ನೀರ ಮತ್ತು
ಅವ್ರು ನಿಮ್ಮ ಓನರು ನೀರಾ ಅಂತ ಕರಿಬೇಡಿ ಅಂತಾರೆ, ನೀವು ನೀರಾ ಅಂತಿದ್ದೀರಾ?
ಏ ಎಲ್ಲ ಪೋಡ ಸೊಪ್ಪು ಮೆಕ್ಕ ಪಕ್ಕದಂಟೆ ಎಲ್ಲ ಪಾಠ ಮೇಲೆ ಓದಿ ಮೆಕ್ಕು.
ಹಾಂ, ಏನು ಪಾಠ ಮಾಡಿ?
ನೀರಾ ಅಂತ ಕರಿಬೇಡಿ ಅಂತಾರೆ, ನೀವು ನೀರಾ ಅಂತೀರಾ?
ಹಾಂ, ಕರಿಬೇಡ ಅಂತ ಬಟ್ ನಾವು ಅನ್ನೋದು ಹಂಗೆ.
ಇದು ನೀರೆಲ್ಲ ಕಲ್ಪಾಂಬ.
ಕಲ್ಪರಸ, ಕಲ್ಪಾಮೃತ.
ಹ್ಞೂ,
ಎಷ್ಟು ಮರಗಳಿಗೆ ಈ ಥರ ಡೈಲಿ ಹತ್ತಿ ಎಷ್ಟು ತೆಗಿತೀರಾ ಡೈಲಿ?
ಒಂದು 50 ಮರ.
ಡೈಲಿ ನೀವು ಎಷ್ಟು ಮರ ಹತ್ತುತ್ತೀರಾ?
ನಾವೊಂದು 16.
ಎಷ್ಟು ಜನ ಕೆಲಸಗಾರರು?
ಮೂವರು.
ಎಷ್ಟು ವರ್ಷದಿಂದ ನಡೀತಿದೆ?
6 ವರ್ಷದಿಂದ ಇದು.
6 ವರ್ಷದಿಂದನಾ? ಎಷ್ಟು ರೋಗಿಗಳು ಬರ್ತಾರೆ ಪ್ರತಿದಿನ? ಅಂದರೆ ಇದು ಎಲ್ಲ ಕಾಯಿಲೆಗಳಿಗೂನ ಇಲ್ಲಾಂದರೆ ಬರೀ ತಂಪಾಗೋದಕ್ಕೆ ಮಾತ್ರನಾ ಶರೀರ?
ಎಲ್ಲ ಬಾಡಿ ಹೆಲ್ತ್ ವಿಚಾರದಿಂದ ಒಳ್ಳೆಯದು.
ಹೌದಾ? ಈಗ ನೀವು ಹತ್ತಿ ಅದನ್ನು ತಗೊಬರ್ತೀರಾ ಮೇಲ್ಗಡೆಯಿಂದ?
ತಗೊಬರ್ತೀನಿ.
ಸರಿ ಆಯಿತು ಹತ್ತಿ. ನಿಮ್ಮ ಹೆಸ್ರೇನು ಯಜಮಾನ್ರೆ?
ತಿಪ್ಪೇಸ್ವಾಮಿ ಅಂತ.
ತಿಪ್ಪೇಸ್ವಾಮಿ ಅಂತ.
ಹೌದು,
ಈ ಊರಲ್ಲಿ ಎಷ್ಟು ವರ್ಷದಿಂದ ಇದ್ದೀರಾ ನೀವು?
ನಾವು ಇದೇ ಊರು, ನಮ್ದು ಇದೇ ಊರೇ.
ಇದೇ ಊರೇನಾ? ಇಲ್ಲಿ ಏನು ಮುಖ್ಯ ಇದನ್ನ ಮಾಡಬೇಕು ಅಂತ ಯಾರಿಗೆ ಫಸ್ಟು ಐಡಿಯಾ ಬಂದಿದ್ದು? ಎಷ್ಟು ವರ್ಷದಿಂದ ಸ್ಟಾರ್ಟ್ ಮಾಡಿದ್ರಿ ಇದು?
ಆಗಲೇ ಮೊದಲು ಒಂದು 15 ವರ್ಷದ ಮುಂಚೆನೇ ಸ್ಟಾರ್ಟ್ ಮಾಡಿದರು.
ಹ್ಞೂ.
ಆವಾಗ ಸುಮ್ಮನೆ ಮಡಿಕೇಲಿ ಮಾಡ್ತಿದ್ರು. ಮಡಿಕೇಲಿ ಮಾಡಬೇಕಾದ್ರೆ ಅದು ಹುಳಿ ಆಗೋದು, ಹಂಗೆ ಕೆಲವಾರು ಹೆಂಡ ಆಗೋದು, ಅವೆಲ್ಲ ಆಗೋದು.
ಅಂದರೆ ಎಂಡ ಆಗ್ತಿತ್ತು ಅಂತ. ಹ್ಞೂ
ಅದಕ್ಕೆ ಕಾಸರಗೋಡಿಂದ ಅಲ್ಲಿ ವಿಜ್ಞಾನಿಗಳು ಕಂಡುಹಿಡಿದ್ರಂತೆ ಇದನ್ನು.
ಹ್ಞೂ ಹ್ಞೂ.
ಇಲ್ಲಿ ಹೋಗಿ ನಾವು ಟ್ರೈನಿಂಗ್ ಮಾಡ್ಕೊಂಬಂದ್ವಿ. ಟ್ರೈನಿಂಗ್ ಮಾಡ್ಕೊಂಬಂದು ಈಗ ನಾನು ನಡೆಸ್ತಾ ಇದ್ದೀವಿ.
ಹೌದಾ?
ಹಾಂ,
ಅಂದರೆ ಇವಾಗ ಏನು ಇದು ಮುಖ್ಯ ಉದ್ದೇಶ ಏನು? ನೀವು ಹಣಕ್ಕೋಸ್ಕರ ಮಾಡ್ತಾ ಇದ್ದೀರಾ ಇಲ್ಲ ಜನರಿಗೆ ಆರೋಗ್ಯ ಸಿಗಬೇಕು ಅಂತ ಮಾಡ್ತಿದ್ದೀರಾ?
ಜನ ಆರೋಗ್ಯಕ್ಕೋಸ್ಕರವಾಗಿ ಮಾಡ್ತಾಯಿದ್ದೀವಿ.
ಹೌದಾ?
ಹಾಂ,
ಅಂದರೆ ನೀವು ಪ್ರತಿದಿನ ನೀರನ್ನು ಬಳಸ್ತಾ ಇದ್ದೀರಾ.
ಬಳಸ್ತಾಯಿದ್ದೀವಿ. ಹೌದು,
ನಿಮಗೆ BP sugar ಏನಾದರೂ ಇದೆಯಾ?
ಏನೂ ಇಲ್ಲ.
ಯಾವ್ಯಾವ ಕಾಯಿಲೆಗಳಿಗೆ ಇದನ್ನೆಲ್ಲ ಬಳಸ್ತಾರೆ?
ಯಾವ ಕಾಯಿಲೆ ಇದ್ದರೂ ಇಂಥ ತಗೊಂಡ್ರೆ ಏನೂ ತೊಂದರೆ ಇಲ್ಲ. BP ಇರಲಿ, ಶುಗರ್ ಇರಲಿ, ಇನ್ಯಾವುದು ಸ್ವಲ್ಪ ಹಾರ್ಟು ಏನೋ ಪ್ರಾಬ್ಲಮ್ ಇರಲಿ, ಪ್ರತಿಯೊಂದಕ್ಕೂ ಅನುಕೂಲ ಆಗುತ್ತೆ.
ಈ ತೋಟ, ಈ ತೆಂಗಿನ ಈ ಗಿಡಗಳಿದಾವಲ್ಲ, ಇದು ಎಷ್ಟು ಅಂದಾಜು ನಿಮ್ಮ ಪ್ರಕಾರ ಎಷ್ಟು ಎಕರೆಲಿದೆ ಇದು?
ಹಾಂ, ಸುಮಾರು ಎಲ್ಲ ಒಂದು 30 ಎಕರೆ ಅಂದಾಜು.
30 ಎಕರೆಗೆ ತೆಂಗು ಹಾಕಿದ್ದಾರೆ.
ಹೌದು.
ಇದರಲ್ಲಿ ಈ ನೀರದಲ್ಲಿ ಬರೀ ನೀರ ಒಂದೇ ಮಾಡ್ತಾರೋ ಇಲ್ಲ ಬೇರೆ ಬೇರೆ ಇದರಲ್ಲಿ ಉತ್ಪಾದನೆಗಳು ಬೇರೆ ಏನಾದರೂ ಇದಾವೋ?
ಹಾಂ ಹಾಂ, ಬೇರೆ ಎಲ್ಲ ನಾವು ಇದರಲ್ಲಿ ಗಂಧ ಇದೆ, ಪಪ್ಪಾಯಿ ಇದೆ, ವೆನಿಲಾ ಬೆಳೆದಿದ್ವಿ, ವೆನಿಲಾ ಆಗಲಿಲ್ಲ.
ಹ್ಞೂ ಹ್ಞೂ ಹ್ಞೂ.
ಈಗ ನೀರ ಬೆಳೀತಾ ಇದ್ದೀವಿ.
ಅಂದರೆ ನೀರದಲ್ಲಿ ಬೇರೆ ಬೇರೆ ಏನು ಮಾಡ್ತೀರಾ?
ನೀರ ಮಾಡ್ತೀವಿ, ನೀರ ಬೆಲ್ಲ ಮಾಡ್ತೀವಿ.
ಹಾಂ.
ಅಷ್ಟೇ, ನೀರ ಬೆಲ್ಲ.
ಬಿಸ್ಕೆಟ್ ಎಲ್ಲ.
ಬಿಸ್ಕೆಟ್.
ಹಾಂ, ಬಿಸ್ಕೆಟು ಮಾಡ್ತೀರಲ್ಲ.
ಬಿಸ್ಕೆಟ್.
ಮತ್ತು ಇದು ಜೇನು ಸಾಕಾಣಿಕೆ ಬೇರೆ ಇದೆ ಅಂತ ಹೇಳಿದ್ರಿ ಆಗಲೇ.
ತೆಂಗಿನಲ್ಲಿ ಜೇನು ಸಾಕಾಣಿಕೆ ಇದೆ.
ನೋಡಿ, ಈಗ ನೀರ ತಂದಿದ್ದಾರೆ ಅವರು. ಅದು ಬಾಕ್ಸ್ ಅಲ್ಲೇ ಇರುತ್ತಾ ಮೇಲ್ಗಡೆನೆ?
ಮೇಲೆ ಮೇಲೆ ಬಾಕ್ಸ್ ಕವರ್ ತೂತು ಬಿದ್ದಿದೆ ಅದಕ್ಕೆ.
ಹಾಂ ಹಾಂ. ಇದನ್ನು ಮತ್ತೆ ಫಿಲ್ಟ್ರ್ ಮಾಡಿ ಡೈರೆಕ್ಟು ಬಾಕ್ಸ್ಗೆ ಹಾಕಿ ಕೊಡ್ತೀರಾ?
ಬಾಟ್ಲಿಗೆ ಬಾಟ್ಲಿಗೆ ಹಾಕ್ತೀವಿ.
ಬಾಟ್ಲಿಗೆ ಹಾಕ್ತೀರಾ
ಬಾಟ್ಲಿಗೆ ಮತ್ತೆ ಸೇಲಿಂಗ್.
ಅಷ್ಟೇ, ಬೇರೆ ಇನ್ನು ಇದ್ರದ್ದು ಬೇರೆ ಏನು ಮಾಡಲ್ಲ.
ಏನಿಲ್ಲ, ಏನು ಏನು ಮಾಡಲ್ಲ, ಮತ್ತೆ ಏನು ಮಿಕ್ಸ್ ಇಲ್ಲ.
ಅಂದರೆ ಎಷ್ಟು ಸಿಕ್ತು ಈ ಗಿಡದಲ್ಲಿ, ಎಷ್ಟು ಸಿಕ್ತು ನಿಮಗೀಗ?
ಒಂದು ಅರ್ಧ ಲೀಟ್ರ್ ಇದೆ, ಹಾಫ್ ಲೀಟ್ರ್.
ಅರ್ಧ ಲೀಟ್ರ್ ಇದೆ.
ಅರ್ಧ ಲೀಟ್ರ್ ಅಂದರೆ ಟೈಮಿಂಗ್ ಐತಲ್ಲ ಏನು, ಇಲ್ಲಾಂದರೆ ಒಂದು ಮರದಿಂದ 1.5ರಿಂದ 2 ಲೀಟ್ರ್ವರೆಗೂ ಬರುತ್ತೆ ಅದು.
ಹಾಂ ಹಾಂ, ಹೌದಾ.
ಬೆಳಗ್ಗೆ ಟೈಮ್, ಸಾಯಂಕಾಲ ಟೈಮು ಬೆಳಗ್ಗೆ ಎಷ್ಟು ಬರುತ್ತೆ, ಸಾಯಂಕಾಲ ಅರ್ಧ ಬರುತ್ತೆ.
ಅಂದರೆ ದಿನ ಎರಡೊತ್ತು ತೆಗಿಬೋದು, ದಿನ ಎರಡೊತ್ತು.
ಎರಡು ತೆಗಿಬೇಕು, ತೆಗಿಲೇಬೇಕು, ತೆಗಿಲೇಬೇಕು.
ಈಗ ಯುವಕರೆಲ್ಲ ಏನೇನು ಮಾಡ್ಬೇಕು ಏನೇನು ಮಾಡ್ಬೇಕು ಅಂತ ಕೇಳ್ತಾರೆ. ಇದರಿಂದ ಲಾಭ ಇದೆಯಾ ಇಲ್ಲ ನಷ್ಟ ಆಗುತ್ತಾ?
ಒಂದು ತೆಂಗಿನ ಮರಕ್ಕೆ ಸುಮಾರು ಕಾಯಿಗೂ ಇದಕ್ಕೂ 70 ಪೈಸೆ ಭಾಗ ಹೆಚ್ಚಿಗೆ ಲಾಭ ಇದೆ.
ಲಾಭ ಇದೆ.
ಹಾಂ ಹಾಂ.
100ರಾಗ 25 ಪೈಸೆ ಭಾಗ ಬರೀ ತೆಂಗಿನಕಾಯಿಯಾಗ ಬರುತ್ತೆ. ಇದನ್ನು ತೆಗೆದ್ರೆ 75 ಪೈಸೆ ಭಾಗ ಜಾಸ್ತಿ ಬರುತ್ತೆ.
ಅಂದರೆ ನಮ್ಮವರೆಲ್ಲ ಏನು ಯೋಚನೆ ಮಾಡ್ತಾರೆ ಅಂದರೆ, ಈ ಒಂಬಳೆನ ಬಿಡೋದ್ರಿಂದ ಅದು ಮತ್ತೆ ಕಾಯಾಗಿ ಅದ್ರ ಫಲ ಬರುತ್ತೆ, ಅದನ್ನು ನಾವು ಕೊಬ್ಬರಿ ಮಾಡಿ ಮಾರ್ಕೋಬೋದು, ಇದಕ್ಕಿಂತ ಲಾಭ ಜಾಸ್ತಿ ಪಡಿತೀವಿ ಅಂತೇಳಿ ಈಗೆಲ್ಲ ಫಾಸ್ಟ್ ಜನ್ರೇಷನ್ ಅಲ್ವಾ, ಆ ಥರ ಥಿಂಕ್ ಮಾಡ್ತಾರೆ.
ಇಲ್ಲ ಇಲ್ಲ ಸರ್, ಆಗಲ್ಲ.
ಬಟ್ ಅದಕ್ಕೂ ಇದಕ್ಕೂ ನೀವು ಏನಾನ ಜನರಿಗೆ ಹೇಳ್ಬೇಕು ಅನ್ನೋದಿದ್ರೆ ಹೇಳಿ.
ಅಂದರೆ ಅದಕ್ಕೆ ಅದು ಮತ್ತೆ ಕಾಯಿ
100ರಲ್ಲಿ 7
ಹ್ಞೂ,
ಮಾರೋದಕ್ಕೂ ನೀರು ಎಳ್ಸೋದಕ್ಕೂ 75 ಪೈಸೆ ಭಾಗ ಲಾಭ ಐತಿ. ಇದರಲ್ಲಿ 25 ಪೈಸೆ ಭಾಗ ನಮ್ಗೆ ಬರುತ್ತೆ.
ಸರಿ.
ಇದರಲ್ಲಿ ಮಾಡಿದರೆ 75 ಪೈಸೆ ಭಾಗ ಜಾಸ್ತಿ ಬರುತ್ತೆ
ಅಂದರೆ ಇದು ಲಾಭದಾಯಕನೇ,
ಲಾಭ. ಈ ಒಂದು ಮರದಿಂದ 1.5 ಲೀಟ್ರಿಗೆ ಲೆಕ್ಕ ಹಾಕ್ಕೊಂಡ್ರು ಕೂಡ ಕನಿಷ್ಠ ಅಂದರು 1.5 ಲೀಟ್ರ್ ಅಂದ್ರೂ ಕೂಡ ಏನು ಬಾಟ್ಲಿ 50, 55, 250, ಒಂದು 500 ರೂಪಾಯಿ ಕನಿಷ್ಠ ಅಂದರೆ 500, 450 ಅಂತ ಬರುತ್ತೆ.
7 7 ಲೀಟ್ರ್ 7 ಬಾಟ್ಲು ಬರುತ್ತೆ. ಏ
ಅಂದರೆ ಆದಾಯ ಅಂತೂ ಇದೆ, ಯಾವುದು ಲಾಸ್ ಆಗೋಂಥದ್ದು ಏನೂ ಇಲ್ಲ.
ಒಂದು ಮರಕ್ಕೆ ಕನಿಷ್ಠ ಏನಿಲ್ಲ, ಕನಿಷ್ಠ ಅಂದ್ರೆ ಒಂದು ಮರಕ್ಕೆ ಚೆನ್ನಾಗಿ ಬಂದರೆ, ಚೆನ್ನಾಗಿ ನಾವು ಆರೈಕೆ ಮಾಡಿದ್ರೆ 600ರಿಂದ 700 ರೂಪಾಯಿವರೆಗೂ ಲಾಭ ಇದೆ ಒಂದು ಮರಕ್ಕೆ ಒಂದು ದಿವಸಕ್ಕೆ.
ಸರ್, ಒಂದು ಎಳ್ನೀರು ಬರ್ಬೇಕಂದ್ರೆ 6 ತಿಂಗಳು ಬೇಕು.
ಹೌದು, ಒಂದು ತಿಂಗಳು.
ಇದು
ಹಾಂ ಹೌದು, ಒಂದು ಎಳ್ನೀರು ಬರ್ಬೇಕಂದ್ರೆ 6 ತಿಂಗಳು ಬೇಕು
ಇದು ಪ್ರತಿ ಟೈಮ್ ಬರುತ್ತಿರುತ್ತಲ್ಲ,
ಕಂಟಿನ್ಯೂ. ಈಗ ಒಂದು ಒಂಬಳೆಯನ್ನು ಕಡಿದ್ರೆ ಎಷ್ಟು ಸಲ ತೆಗಿಬೋದು ಅದರಿಂದ
ಒಂದು
ಒಂದು ತಿಂಗಳವರೆಗೂ ಮಾಡ್ಬೋದು
ನಾವು ನೀರು?
ತಿಂಗಳು 1.5 ತಿಂಗಳು ಮಾಡ್ಬೋದು.
ಬುದ್ಧಿವಂತರಾದರೆ. ನಾವು ಮರಕ್ಕೆ ನೀರು ಎಳ್ಸೋಕೆ ಬುದ್ಧಿವಂತ ಆದರೆ ಒಂದು ತಿಂಗಳಿಗೆ ಮಟ್ಟ ಮಾಡ್ಬೋದು.
ಓಹೋ,
ಸರಿಯಾಗಿ ಮಾಡೋಕ್ಕೆ ಬರಲ್ಲ ಅಂತಂದರೆ 15 ದಿವಸಕ್ಕೆ ಖಾಲಿ ಆಗುತ್ತೆ.
ಹಾಗೆ.
ನಾವು ಕೆಲಸ ಮಾಡೋದ್ರಲ್ಲಿ ಡಿಪೆಂಡ್ ಆಗುತ್ತೆ ಸರ್ ಅದು.
ಇವ್ರ ಹೆಸ್ರೇನು ಬೈ? ತುಮಾರ ನಾಮ್ ಕ್ಯಾ ಬೈ?
ರಾಜಕುಮಾರ್.
ಹಾಂ,
ರಾಜಕುಮಾರ್.
ಕ್ಯಾ
ರಾಜ್ಕುಮಾರ್ ರಾಜಕುಮಾರ್.
ರಾಜಕುಮಾರ್.
ರಾಜ್ಕುಮಾರ್ है क्या? डेली कितना तुम भी वो वैसा नीरा लेके आता हो कल्परसा?
ಡೈಲಿ ಕಟ್ಟಿದ್ದಾರೆ.
किधर से आया तुम?
बिहार से।
बिहार से। उधर का काम किया तो नहीं, इधर आने के लिए ये नया काम है क्या?
नया काम नहीं।
उधर भी किया?
नहीं, उधर नहीं।
उधर ज़्यादा, उधर अच्छा है, इधर अच्छा है तुमको?
इधर अच्छा है।
इधर अच्छा है। क्या क्या मिलेगा इसमें, नीरा में क्या क्या मिलेगा?
नीरा मिलेगा, नीरा बेल्ला।
और हेल्थ के लिए क्या क्या प्रयोजन है तुमको पता है ना, तुम इतना दिन काम किया ना।
हेल्थ के लिए, लीवर के लिए अच्छा।
हाँ।
लीवर नीरा पीने से और सेहत के लिए सभी के नीरा हाँ, बहुत अच्छा होता है।
हाँ, बहुत अच्छा होता है।
और नीरा बेल्ला के लिए टी कॉफ़ी, दूध में मिक्स करके।
हाँ हाँ हाँ, पूरा इसमें काफ़ी चाय सभी बनाना पड़ेगा।
सभी नीरा के टी कॉफ़ी सभी बनता।
सभी बनता है। ओ, इसमें साइड इफेक्ट नहीं है क्या कुछ?
नहीं, 0% होता।
वो हाँ, वो अल्कोहल होता है क्या ज़्यादा?
हाँ, 0%।
हाँ, नहीं, वो एक दिन दो दिन छोड़ने के बाद ये अलग अलग होता है क्या?
2-4-5 दिन रहता है, थोड़ा टेस्ट चेंज होता है।
नहीं, कैसे रखना है इसमें? इसका फ्रिज में रखना, नहीं तो वो खराब होता है।
फ्रिज में। फ्रिज खराब होता है।
यूज़ नहीं करना खराब होने के बाद,
यूज नहीं।
वो वैसा पीना पड़ेगा।
ಅಂದರೆ ಫ್ರಿಜ್ಜಲ್ಲಿದ್ದರೆ ಎಷ್ಟು ದಿನ ಬೇಕಾದ್ರೆ, ತಿಂಗಳು ಬೇಕಾದ್ರೆ ಇಟ್ಕೊಂಡ್ರೆ ಏನಾಗಲ್ಲ.
हाँ हाँ हाँ,
ಬರೀ ಒಂದು ಗಂಟೆ ಹೊರಗಡೆ ಇಟ್ಟರೆ ಕೆಟ್ಟೋಗುತ್ತೆ ಅದು.
ಆ ಥರ.
ಹಾಂ, ಹಂಗೆ.
ನೋಡಪ್ಪ, ಇದೆ ನೀರ. ಈ ತುಪ್ಪ ತುಪ್ಪ ಥರ ಇದೆ, ಜೇನು ಜೇನು.
ನೋಡಿ, ಇವರು ಭಾಳ ವರ್ಷದಿಂದ ಇಲ್ಲಿ ಕುಡಿತಿದ್ದಾರೆ. <coughs> ನೋಡಿ, ಇದೆ ನೀರ, ಪ್ಯೂರ್ ಕಲರ್. ಇದಕ್ಕೇನು ಮಿಕ್ಸ್ ಮಾಡಲ್ಲ, ಏನೂ ಇಲ್ಲ, ಏನು ಇಂಗ್ರೀಡಿಯೆಂಟ್ಸ್ ಏನೂ ಇರಲ್ಲ. ಡೈರೆಕ್ಟ್ ಹೆಂಗೆ ಮರದಿಂದ ತೆಗಿತಾರೋ ಡೈರೆಕ್ಟ್ ಹಂಗೆ ಕೊಡ್ತಾರೆ.
ಇದಕ್ಕೂ ಇದಕ್ಕೂ ಭಾರಿ ಟೇಸ್ಟ್ ಐತೆ.
ನೀವು ಕುಡೀರಿ ಮತ್ತೆ.
ಕಲಿತಾರೆ ಕಲಿತಾರೆ.